ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ
ಅಧ್ಯಕ್ಷರೇ, ಈ ತರ ಖಾಲಿ ಇಟ್ಕೊಂಡು ನೀವು
ಇಲ್ಲ
ಧನ್ಯವಾದಗಳು.
ವಿಧಾನಸಭೆ ನಡೆಸಿದ್ರೆ ಇದೆಲ್ಲ ಅಲ್ಲಿ ಇದಾಗುತ್ತೆ, ನೋಡ್ತಾರೆ ರಾಜ್ಯದ ಜನ.
ಇಲ್ಲ, ಸಬ್ಜೆಕ್ಟ್ ಬಹಳ ಅದ.
ಈ MLAಗಳು ಎಲ್ಲೋ ಯಾರಪ್ಪ ಎತ್ತಗೋಯಾರ belagavi ಲ್ಲಿ ಇರ್ತಾರೆ.
ಇಲ್ಲ, ಊಟಕ್ಕೆ ಹೋಗ್ಯಾರ, ಬರ್ತಾರೆ ಬರ್ತಾರೆ.
ನೀವು ಮಾಡೋದು ಊಟಕ್ಕೂ ಬಿಡದಂಗ ನೀವು ಮಾಡ್ಬಿಟ್ಟು ಏನ್ MLAಗಳು ಕೆಟ್ಟ ಹೆಸರು ತರಕ್ ಮಾಡಿದೀರಾ?
ತಪ್ಪು ಅಧ್ಯಕ್ಷರೇ, ಇದು ತಪ್ಪಿದು ಅಧ್ಯಕ್ಷರೇ,
ಆಯ್ತಾಯ್ತು, ಸಬ್ಜೆಕ್ಟ್ ಬಹಳ ಅದ
ಅಲ್ಲ,
ತಪ್ಪಿದು.
ಗೌಡ್ರ.
MLAಗಳು ಕೆಟ್ಟ ಹೆಸರು ತರ ವ್ಯವಹಾರ ಇದು.
ಅಧ್ಯಕ್ಷರೇ, ಊಟ ಆಮೇಲೆ ಮಾಡ್ತೀವಿ.
ನಾಳೆನ ಲಾಸ್ಟ್,
ಏ ಇಲ್ಲ, ಇದು ಅಲ್ಲ, ಇದು
ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹೋಗ್ಬಿಡ್ತಾರ.
ಲಕ್ಷಣ ಅಲ್ಲ, ಇದು
ನಾವು ಊಟ
ಅದಕ್ಕೆ
ಲಕ್ಷಣ ಅಲ್ಲ.
ಆಮೇಲೆ ಮಾಡ್ತೀವಿ
ಕಂಟಿನ್ಯೂ
ಏನ್ ಒಬ್ರು
ಅಧ್ಯಕ್ಷರೇ.
ಮಾಡಕತ್ತೀವಿ.
ಮಾತಾಡದೇ ಇದ್ರೆ ಏನ್ ದೇಶ ಬಿದ್ದೋಗತ್ತಲ್ಲ.
ಊಟದ ಬಗ್ಗೆ ನಮ್ಗೆ
ರಿಕಾರ್ಡ್ ಅಂತೂ ರಿಕಾರ್ಡ್ ಆಗ್ತದೆ.
ಒಬ್ರು ಮಾತಾಡದೇ ಇದ್ರೆ ದೇಶ ಬಿದ್ದೋಗಲ್ಲ,
ಉತ್ತರ ಕೊಡ್ತಾರೆ, ಆಮೇಲೆ
ಬಗ್ಗೆ ನಾವು
ಏನು
ಫಸ್ಟ್
ಮಾತಾಡ್ಬೇಕು.
ಆಗಲ್ಲ.
ಟೈಮರ್ಸ್ ಬಂದಿರೋರು ಅವರಿಗೆಲ್ಲ ಅವಕಾಶ ಸಿಗೋದಿಲ್ಲ.
ಊಟದ ಬಗ್ಗೆ ಇಲ್ಲ, ದಯಮಾಡಿ.
ಇದೇನ ಇದು ಜನ ನಮ್ಮ ಮೇಲೆ MLAಗಳ ಮೇಲೆ ಕೆಟ್ಟ ಹೆಸರು ತರಕ್ಕೋಸ್ಕರ ನೀವು ಇದ್ ಮಾಡ್ತಾ ಇರೋದು.
ಈಗ ಬಹಳ ನಿಮ್ಗೆ ಯಾರು ತಡೆಯೋದಿಲ್ಲ, 5 ನಿಮಿಷ ಮುಗಿಸ್ರಿಂದ ಮುಗಿಸೋದಿಲ್ಲ. ಆಯ್ತು, ಮಾತಾಡ್ಲಿ ಮಾತಾಡ್ಲಿ, ರಿಕಾರ್ಡ್ ಸಭಾಧ್ಯಕ್ಷ ಆಯ್ತು.
MLAಗಳು ಏನಪ್ಪ ಊಟಕ್ಕೂ ಹೋದಂಗೆ ಏನ್ ಮಾಡ್ತಾರೆ? ಖಾಲಿ ಕಂಡಾಗ ಏನಂತಾರೆ? ಊಟಕ್ಕೆ ಹೋಗ್ಯಾರಂತ ಅವ್ರಿಗೇನ್ ಗೊತ್ತು?
ಇಲ್ಲ, ಆಯ್ತು ಆಯ್ತು ಆಯ್ತು, ಮಾತಾಡ್ಲಿ ಬಿಡ್ರಿ ಗೌಡ್ರೆ, ಮಾತಾಡ್ಲಿ, ಅವಕಾಶ ಸಿಗ್ತದೆ, ಮಾತಾಡ್ಲಿ, ರಿಕಾರ್ಡಿಂಗ್ ಬರ್ತಾರೆ.
ಜನಕ್ಕೆ ಊಟಕ್ಕೆ ಹೋಗ್ಯಾರ ಅಂತ ಜನಕ್ಕೆ ಏನ್ ಗೊತ್ತು ಹೇಳಿ? ಅಲ್ಲ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಏನಾಗುತ್ತೆ? ಒಂದ್ ಎರಡು ಜನ ಒಂದ್ ಕಾಲ್ ಗಂಟೆ
ಉಪಸಭಾಪತಿಗಳೇ, ಈಗ
ಸರ್,
ಬಿಟ್ಬಿಟ್ಟು
ನಾವು MLAಗಳು ಹೋಗುದು, ಮಿನಿಸ್ಟರ್ಗಳು ಹೋಗುದು, ಊಟ ಮಾಡ್ಕೊಂಡ್ ಬರ್ತೀವಿ.
shivalinge gowda ಸರ್, ದಯಮಾಡಿ 5 ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ.
ಪಾಪ ಸ್ಟಾಫ್ ಏನ್ ಪರಿಸ್ಥಿತಿ? ನೀವು ರಾತ್ರಿ 1 ಗಂಟೆ ತನಕ ಜಾಡ್ಸವ್ರೆ
ಅವ್ರೇನ್ ಮಾಡ್ತಾರೆ ಊಟಕ್ಕೆ?
ಅಲ್ಲ, ಈಗ ಏನಾಗಿದೆ, ಇನ್ನು ಕಾಲಿಂಗ್
ಹಂಗೆ. ಅಲ್ಲ, ಸ್ಟಾಫ್ನವ್ರದ್ದು ಏನ್ ಪರಿಸ್ಥಿತಿ?
ಏನ್ ಮಾತಾಡಿಸ್ಲೇಬೇಕಾ?
ಅಲ್ಲ, ಸ್ಟಾಫ್ನವ್ರದ್ದು ಏನು?
ಕಾಲಿಂಗ್ ಅಟೆನ್ಷನ್ 60 ಸರ್ಕಾರ ಉತ್ತರ ಕೊಡ್ಬೇಕು.
ನಾವು ಹೋಗಿ ಬರ್ತೀವಿ, ಊಟ ಮಾಡ್ತೀವಿ.
ಏನ್ ಮಾತಾಡಿಸ್ಲೇಬೇಕು?
ಇಲ್ಲ, ಸರ್ಕಾರ ಉತ್ತರ ಕೊಡ್ಬೇಕು.
ಏನ್ ನಡೀತಾ ಇತ್ತು ಇಲ್ಲಿ?
ಅರ್ಧ 45 ಮಿನಿಟ್ಸ್ ಬಿಡ್ಬೇಕು ನೀವು.
ಹೋಗ್ಲಿ, ಜಲಂತ ಸಮಸ್ಯೆ ಬಗ್ಗೆ ಚರ್ಚೆ ಆಗಿ ಏನಾದ್ರು ಸಾಲ್ವೇಷನ್ ಕಂಡು ಹಿಡಿತಾ ಇದ್ದೀರಾ?
ಆ ಸ್ಟಾಫ್ನವ್ರಿಗೆ ಎಷ್ಟು ಜನ ಸ್ಟಾಫ್ ಊಟ ಮಾಡಿದಾರ? ಶುಗರ್ ಪೇಷಂಟ್ ಯಾರ ಇದ್ರೆ
ಅಲ್ಲ,
ಕೃಷ್ಣನ 524 ಅಡಿಗೆ ಎತ್ತರಿಸ್ಬಿಟ್ರ್ಯಾ?
ಮಾತಾಡ್ತಾರೆ
ಅಲ್ಲ,
ಉತ್ತರ ಕರ್ನಾಟಕದಲ್ಲಿ ಕೃಷ್ಣನ 524 ಅಡಿಗೆ ಎತ್ತರಿಸಕ್ಕೆ ನಿರ್ಣಯ ಆಗೋತಿ ಅಸೆಂಬ್ಲಿಲಿ,
ಗೌಡ್ರ, ಅವ್ರು ಎದ್ದಾರ ಈಗ. ಶ್ರೀನಿವಾಸ್ ಎದ್ದಾಗ ಅವ್ರು ಮಾತಾಡ್ಬೇಕು ಅಂತ ಪಾಪ ಹೊಸ ಶಾಸಕರು
ಸ್ಟಾಫ್ನವ್ರೆಲ್ಲ
ನಿರ್ಣಯ ಆಗೋ
ಇಬ್ರು ಮಾತಾಡಿದ್ಮೇಲೆ ಬಿಡ್ತಾರೆ ಬಿಡಿ ಊಟಕ್ಕೆ 5-5
ಮಾತಾಡ್ಲಿ ಮಾತಾಡ್ಲಿ.
ಅಂತ ನಿರ್ಣಯ ತಗೊಳಕ್ಕೆ ನಡಿಬೇಕು ಚರ್ಚೆ.
ನಿಮಿಷ.
ಸಭಾಧ್ಯಕ್ಷ, ಸರ್ಕಾರ ವತಿಯಿಂದ ಕೇಳಿಸ್ಕೊಳಕ್ ಒಬ್ಬರೊಬ್ರು ಮಂತ್ರಿಗಳಿರೋದಿಲ್ಲಿ.
524 ಅಡಿಗೆ ಹೆಂಗ ಕೃಷ್ಣನ ಎತ್ತರಿಸ್ಬೇಕು ಅಂತ, ಅದಕ್ಕೆ ಬಜೆಟ್ ಎಷ್ಟು ಬೇಕು, ಅದಕ್ಕೆ ಯಾವ್ಯಾವ ಮೂಲದಿಂದ ಹಣ ತರಬೇಕು, ಬಾಂಡ್ ತರ್ಬೇಕಾ, ಏನ್ ತರಬೇಕು, ಎಲ್ಲ ಯೋಚನೆ ಮಾಡಿ ಒಂದು ಡಿಸಿಷನ್ ಆರ ಒಳ್ಳೇದು ಹೊರಗಡೆಗೆ ಹೋದ್ರೆ ಪರವಾಗಿಲ್ಲ.
ಅದೆಲ್ಲ ಹೇಳಿದಾರ ಅವರ ಎಲ್ಲ ಉತ್ತರ
ಕಡೆ ಉತ್ತರ ಕರ್ನಾಟಕದಲ್ಲಿ ಅಸೆಂಬ್ಲಿ ನಡೆದಕ್ಕೆ ಈ ಅಪ್ಪರ್ ಕೃಷ್ಣ ಆ ಹೈಕೋರ್ಟ್ ತೀರ್ಪು ಕೊಡು, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟದಕ್ಕೂ ನಿಜವಾಗ್ಲೂ ಎತ್ತರಿಸಿರ್ ಕಣಯ್ಯ, ಎತ್ತರಿಸ ತೀರ್ಮಾನ ತಗೊಂಡು ಉತ್ತರ ಕರ್ನಾಟಕ ಪಾವನ ಆಯ್ತು ಅಂತಾರೆ. ನೀವು ಎಂತದಿಲ್ಲ ಬರೋದು belagavi ಲ್ಲಿ ನಮ್ದು ಡ್ಯಾಮ್ ಎತ್ತರಿಸ್ಲಿಲ್ಲ ಎತ್ತರಿಸ್ಲಿಲ್ಲ ಅಂತ ಭಾಷಣ ಮಾಡೋದು, ಮನೆಗೆ ಹೋಗೋದು, ಭಾಷಣ ಮಾಡೋದು, ಮನೆಗೆ ಹೋಗೋದು.
ಆಯ್ತು. ಇಲ್ಲ ಇಲ್ಲ, ಭಾಷಣ ಮಾಡಿದ ಸರ್ಕಾರ ಉತ್ತರ ಕೊಡ್ತದೆ.
ಇದೇ ಆದ್ರೆ ಏನಂತಾರೆ ಜನ?
ಎಲ್ಲರ ಭಾಷಣ ತರಿಸ್ಕೊಂಡು ಸರಿಯಾಗಿ ಉತ್ತರ ಕೊಡ್ತೇನೆ.
ಸರ್ಕಾರದ ವತಿಯಿಂದ ಏನು ನಡೀತಾ ಇಲ್ಲ ಅಂತ ಹೇಳ್ತಾ ಇದ್ರ ಶಿವಲಿಂಗೇಗೌಡ್ರೆ?
ಮತ್ತೆ ಎಲ್ಲರಿಗೂ ಮಾತಾಡ್ಬೇಕು ಅಂತಾರ.
ಏನು ನೋಡ್ರಿ, ನಿಮ್ಮ ಬಿಟ್ಟಿದ್ದು
ಆಯ್ತಾಯ್ತು, ಶ್ರೀನಿವಾಸ್ ಮಾತಾಡಪ್ಪ.
Yes sir. ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ
ಶಿವಲಿಂಗಣ್ಣ, ಈಗ ಹೇಳಿ ಶಿವಲಿಂಗಣ್ಣ.
ಏನಿಲ್ಲ ಅಧ್ಯಕ್ಷರೇ, ಜನ ಇದನ್ನೆಲ್ಲ ತೋರಿಸ್ತಾರೆ.
ಸರ್,
ಖಾಲಿ ಇದಾವಲ್ಲ,
ನಾವು MLA ಮಂತ್ರಿಗಳು
2 ನಿಮಿಷ ಇಷ್ಟೊತ್ತಿಗೆ
ಎಲ್ಲಿ ಹೋಗ್ಯಾರ
ಹೋಗಿ ಊಟ ಮಾಡಿ ಬರ್ತೀವಿ.
ಬಿಟ್ಟಿದೆ ಸರ್.
MLAಗಳೆಲ್ಲ ಕದ್ದೋದ್ರು ಅಂತಾರೆ.
ಸರ್, ದಯಮಾಡಿ
ಆಯ್ತು, ಅಲ್ಲೇ ಕೂತ್ಕೊಳ್ಳಿ, ಜನ ಎಲ್ಲ
MLAಗಳೆಲ್ಲ ಎಲ್ಲ ಹೋಗ್ತಾರೆ ಅಂತಾರೆ.
ಅರ್ಧ ಗಂಟೆ ಅರ್ಧ ಗಂಟೆ ಬ್ರೇಕ್ ಕೊಡಿ.
ಶಿವಲಿಂಗೌಡ್ರೆ ಬನ್ನಿ, ಕೂತ್ಕೊಳ್ಳಿ ನೀವು. ಬನ್ನಿ
ಏನ್?
ನಮ್ಮ ಆರೋಗ್ಯಗಳು ನೋಡಿ ಅಧ್ಯಕ್ಷ,
ಶ್ರೀನಿವಾಸ್, ಮಾತಾಡಿ. ನೀವು ಬೇಕಾದಷ್ಟು ಮಾತಾಡಿಕೊಂಡು ಯುವಕರು ಮಾತಾಡುವಾಗ ಜನ ನೋಡ್ತಾರೆ, ಇವನ್ ನೋಡ್ತಾರೆ ಅಂತೇಳಿ ಅಲ್ಲಿ ಕೂತ್ಕೊಳ್ಳಿ, ಮಾತಾಡ್ಲಿ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ,
ಯಾರು?
ಶ್ರೀನಿವಾಸ್ ಮಾತಾಡಿ.
ಸರ್ 2 ನಿಮಿಷ ಸರ್, ಮುಗಿಸ್ತೀನಿ ಸರ್, 2 ನಿಮಿಷ ಕೂತ್ಕೊಳ್ಳಿ.
ಅದೇ.
ಎಲ್ಲ ಶುಗರ್ ಪೇಷಂಟ್ಸ್ ಇದ್ದಾರೆ ಅಧ್ಯಕ್ಷ, ಒಂದ್ ಅರ್ಧ ಗಂಟೆ ಊಟಕ್ಕಾರ ಬಿಟ್ಟು
ಮಾನ್ಯ ಅಧ್ಯಕ್ಷರೇ,
ನೀವೆಲ್ಲ ಊಟ ಮಾಡಿ ಬಂದಿದ್ದೀರಲ್ಲ, ಏನ್ ಟೆನ್ಷನ್ ನಿಮ್ಗೆ?
ನಾನು
ಎಲ್ಲಿ?
ನೀವೆಲ್ಲ ಊಟ ಮಾಡಿ ಬಂದದಲ್ಲ,
ಇಲ್ಲ, ಮಾಡಿಲ್ಲ.
ಪಾಟೀಲ್ ನಂದು ಆದ್ಮೇಲೆ ಮಾತಾಡಿ.
ಯಾರು ಬೇಡ ಅಂತ ಹೇಳಿದ್ರು? ಇಷ್ಟೊತ್ತು ಇಲ್ಲಿ ಯಾರಿಗೂ ಇಲ್ಲ.
ಖಂಡಿತ ಪ್ರೆಸ್ನವರು, ಮೀಡಿಯಾದವ್ರು ಕರೆದಿದ್ರು, ಅಲ್ಲಿದ್ವಿ ಇಲ್ಲೇ ಲಾಂಚ್.
ಏನ್ ತಿಂತಾರ್ರಿ
ಅದೇ ಅಲ್ಲಿ ನೀವು ಊಟ ಮಾಡಿದ ಮೀಡಿಯಾದವ್ರದ್ದು ಒಟ್ಟು ಹೋಗಿ ಈಗ ಬಂದು ಊಟ ಅಂತ ನೀವು ಇಲ್ಲಿದ್ದೀ ನೋಡಿ, ನೀವು ಅಸೆಂಬ್ಲಿ ಒಳಗಡೆ ನೀವಿಬ್ರು ಇರ್ಲಿಲ್ಲ,
ಈಗ ಹಂಗಾರು ಹೇಳಿ, ಬೇರೆ ಹೋಗಿ ಊಟ ಮಾಡ್ಕೊಂಡು ಬನ್ನಿ ಅಂತನಾರು ಹೇಳಿ ಹೋಗ್ತೀವಿ. ಅಲ್ಲಿ ಇಲ್ಲೇ ಇದ್ವಿ ಈ ಹೊರಗಡೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲಿ ಹೊರಗಡೆ ಅಲ್ಲ ಊಟ ಮಾಡ್ಬೇಕಿತ್ತಲ್ಲಿ.
ಅಧ್ಯಕ್ಷರ?
ತಾವು ಅದಾರು ಆದೇಶ ಕೊಟ್ರೆ ಊಟ ಮಾಡ್ಕೊಂಡ್ ಬರ್ತೀವಿ ಹೋಗಿ.
ಬನ್ನಿ, ಹೋಗಿ ಬನ್ನಿ.
ಅಲ್ರಿ, ನಿಮ್ದಲ್ಲ
ನೀವು ಹೋಗಿ ಬನ್ನಿ, ಹೋಗ್ರಿ.
ಶ್ರೀನಿವಾಸ್, ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಉತ್ತರ ಕರ್ನಾಟಕದ ವಿಷಯ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಸಿದ್ದು ಪಾಟೀಲ್ ಮಾತಾಡಿದ್ರ?
ಸಾಕು ಊಟ.
ಕಲ್ಯಾಣ ಕರ್ನಾಟಕ ಈ ವಿಶೇಷ ಸ್ಥಾನಮಾನದ ಬಗ್ಗೆ ಕೆಲವರಿಗೆ ಅಸಮಾಧಾನ ಇದೆ.